ಕಾರ್ತಿಕದ ಅಮಾವಾಸ್ಯೆಯ ದಿನ. ಅಮಾವಾಸ್ಯೆಯ ದಿನ ಅಂದರೆ ನಮ್ಮ ಬಾಳನ್ನು ಬೆಳಗುವಂತಕ್ಕಂಥ ಒಂದು ದಿನ. ಕಾರ್ತಿಕದ ಮಾಸ ದೀಪಾವಳಿಯ ಪ್ರಯುಕ್ತವಾಗಿ ನಾಡಿನ ಜನತೆಗೂ ಕೂಡ ಒಳ್ಳೆಯದಾಗಲಿ, ಅವರ ಬಾಳು ಬೆಳಕಾಗಲಿ. ಯಾಕೆಂದರೆ ಒಂದು ವರ್ಷದಲ್ಲಿ ಒಮ್ಮೆ ದೀಪಾವಳಿಯನ್ನು ಆಚರಿಸುತ್ತೇವೆ. ಅದರ ಅರ್ಥ ಅನೇಕ ಥರ ಇದೆ. ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು ಅಂತ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಕೇಳುತ್ತೇನೆ. ಅದರ ಅರ್ಥ, ಶನಿವಾರ ದಿನ ಯಮ ಅಂದರೆ ರಾಜ, ಯಮರಾಜ, ನಮ್ಮನ್ನು ಕರೆದುಕೊಂಡು ಹೋಗುವಂತಕ್ಕಂಥ ರಾಜ, ಅವನ ತಂಗಿ ಯಮಿ ಪ್ರತಿ ದಿವಸನೂ ಕೂಡ ಅಣ್ಣ ನಿನ್ನ ಕಾರ್ಯವೇ ಹೆಚ್ಚಾಯಿತು, ನನ್ನ ಮನೆಗೆ ಬರುವುದಿಲ್ಲವ ಎಂದು ಅಣ್ಣನ ಅಂಗಲಾಚಿ ಬೇಡುತ್ತಿರುವಂತಕ್ಕಂಥ ದಿನ. ಆಗ ಯಮರಾಜ ಒಂದು ಮಾತನ್ನು ಹೇಳಿದಂತೆ, ಸಹೋದರಿ, ನನ್ನ ಕಾರ್ಯವೇ ದೊಡ್ಡದು, ನನಗೆ ಕ್ಷಣಕಾಲ ಲೀವಿಲ್ಲ, ವರ್ಷದಲ್ಲಿ ಒಮ್ಮೆ ದಕ್ಷಿಣ ಮಾರ್ಗವಾಗಿ ಅಂದರೆ ದಕ್ಷಿಣದ ಕಡೆಗೆ ಎರಡು ಜ್ಯೋತಿಯನ್ನು ಬೆಳಗಿದರೆ ಅದರ ಮುಖಾಂತರವಾಗಿ ನಾನು ನಿನ್ನ ಮನೆಗೆ ಬರ್ತೀನಿ ಅಂತಕ್ಕಂಥ ಮಾತನ್ನು ಆ ಯಮರಾಜ ಕೊಟ್ಟಂತೆ. ಆ ಯಮರಾಜ ಕೊಟ್ಟಾಗ ತನ್ನ ಸಹೋದರಿಗೆ ಭಾಳ ಖುಷಿಯಾಯಿತು, ನಮ್ಮಣ್ಣ ಬರ್ತಾನಲ್ಲ ಅಂತ ಹೇಳಿಬಿಟ್ಟು ಭಾಳ ಸಂತೋಷದಿಂದ, ಭಾಳ ಖುಷಿಯಿಂದ ಅಣ್ಣನನ್ನು ಬರಮಾಡಿಕೊಂಡಂತೆ. ಅದರ ಬೆಳಿಗ್ಗೆ ಅಂದರೆ ಭಾನುವಾರ ದಿವಸ ನಮ್ಮ ಎಲ್ಲ ಕರ್ಮಫಲವನ್ನು ಕಳೆಯುವುದಕ್ಕೆ ಗಂಗೆ ನಮಗೆ ಒಳ್ಳೆಯದಕ್ಕೆ, ಕೆಟ್ಟದಕ್ಕೆ ಎಲ್ಲದಕ್ಕೂ ಕೂಡ ಗಂಗೆ ಬೇಕು. ಅಂಥ ಒಂದು ಗಂಗೆಯ ಪೂಜೆಯನ್ನು ಸ್ವೀಕರಿಸಿ, ಅಂದರೆ ನಿನ್ನೆ ಸೋಮವಾರ ಚತುರ್ದಶಿ, ನಾನೇ ಎಂಬ ಅಹಂಕಾರದಲ್ಲಿ ಮೆರೆಯುತ್ತಿದ್ದಂತಕ್ಕಂಥ ರಾಕ್ಷಸಿಯ ಆಭರಣವನ್ನು ಮಾಡಿ ಅವನ್ನ ಸುಟ್ಟಿ ನಾಡಿನ ಜನತೆಗೆಲ್ಲ, ದೇವನ ದೇವತೆಗಳಿಗೂ ಕೂಡ ಚತುರ್ದಶಿ ಅಂತಕ್ಕಂಥ ಆಚರಣೆಯನ್ನು ಮಾಡಿ. ಇವತ್ತು ಮಂಗಳವಾರ, ನಮ್ಮ ಬಾಳು ಬೆಳಕಾಗುವ ದಿನ, ಕತ್ತಲೆಯ ದಿನ, ಕತ್ತಲೆಯನ್ನು ಹೋಗಲಾಡಿಸಿ ಬೆಳಕನ್ನು ಕೊಡುವ ದಿನ, ಮಧ್ಯದಲ್ಲಿ ಅಮಾವಾಸ್ಯೆ. ಅಂದರೆ ಇವತ್ತು ದೇವನ ದೇವತೆಗಳು ಕೂಡ ಆ ಪರಶಿವನ ಆರಾಧಿಸ್ತಾರೆ ಅಂತಕ್ಕಂಥ ಕೇಳಿದ್ದೀವಿ. ಅಂಥ ಒಂದು ದಿನದಲ್ಲಿ ಅಮಾವಾಸ್ಯೆ ಎಂದು ಆಚರಣೆಯನ್ನು ಮಾಡಿ, ನಾಳೆ ಬಲಿಪಾಡ್ಯಮಿ. ಬಲಿ ಚಕ್ರವರ್ತಿ ನಾನೇ ಎಂಬ ಅಹಂಕಾರದಲ್ಲಿ ಮೆರೆದು ದೇವಾನ್ ದೇವತೆಗೆ ನೋವನ್ನು ಕೊಟ್ಟು ನನ್ನ ಸಮಾನ ಇಲ್ಲ ಅನ್ನೋ ಮಾತು ಚಕ್ರವರ್ತಿಯ ಮಹಾರಾಜನ ಜನ್ಮದಲ್ಲಿ ಬಂದಿತ್ತು. ಆಗ ವಿಷ್ಣು ಅಂದರೆ ಕಲಿಯುಗದ ಕೃಷ್ಣ ಬ್ರಾಹ್ಮಣನ ವೇಷಧಾರಿಯಾಗಿ ಸಣ್ಣ ಬಾಲಕನಾಗಿ ಆ ಚಕ್ರವರ್ತಿ ಹತ್ರ ಭಿಕ್ಷವನ್ನು ಕೇಳಕೊಳ್ತಂತೆ ನೋಡಿ. ಆಗ ಬಲಿಚಕ್ರವರ್ತಿ ಹೇಳಿದಂತೆ, ನಮ್ಮ ರಾಜ್ಯದಲ್ಲಿ ಯಾರು ಬಡವರು ಅಂತಕ್ಕಂಥವರೇ ಇಲ್ಲ, ಕೆಲವು ಬ್ರಾಹ್ಮಣತ್ಮ ನೀನು ಯಾರು ಎಂದು ಬ್ರಾಹ್ಮಣನ ಜರೆದಾಗ ಅಲ್ಲಿ ವಿಶ್ವಕರ್ಮಿ ಬಂದಂತೆ ನೋಡಿ ಅಷ್ಟೊತ್ತಿಗೆ. ಅಂದರೆ ರಾಕ್ಷಸಿಯ ಗುಂಪಿನ ಗುರು ಆ ಜಾಗಕ್ಕೆ ಬಂದಂತೆ. ಬಂದ ಕೂಡಲೇ ಮಹಾರಾಜ, ಅವನು ಮಾಯಾವಿ ಕೃಷ್ಣ, ಮಾಯಾವಿ ಕೃಷ್ಣನಿಗೆ ನೀನು ಮಾತನ್ನು ಕೊಡಬೇಡ ಅಂತ ಎಷ್ಟೋ ಹೇಳಿದ್ರು ಕೂಡ ಕೇಳಲಿಲ್ಲ. ಆಗ ಕೆಲವೋ ಬ್ರಾಹ್ಮಣ, ನೀನು ಏನು ಬೇಕು ಕೇಳೋನಂತೆ. ಅಯ್ಯ ಚಕ್ರವರ್ತಿ, ನನಗೆ ಯಾವುದೂ ಬೇಡ, ಈ ಭೂಮಿಯಲ್ಲಿ ಮೂರು ಹೆಜ್ಜೆಯನ್ನು ಕೊಡು ಅಂತ ಕೇಳ್ಕೊಂಡಂತೆ. ಆ ಮೂರು ಹೆಜ್ಜೆಯನ್ನು ಕೈಲಾಸನೆಲ್ಲ ಒಂದು ಹೆಜ್ಜೆ, ಭೂಲೋಕವೆಲ್ಲ ಒಂದು ಹೆಜ್ಜೆ. ಆಗ ಚಕ್ರವರ್ತಿನ ಕೇಳಿದಂತೆ, ಈಗ ಎರಡು ಹೆಜ್ಜೆ ಇಟ್ಟಾಗೋಯ್ತು, ಇನ್ನೊಂದು ಹೆಜ್ಜೆ ಎಲ್ಲಿಡ್ಲಿ ಅಂತ ಕೇಳಿದಂತೆ. ಆಗ ಚಕ್ರವರ್ತಿ ಮಹಾರಾಜ ಹೇಳಿದಂತೆ, ನನ್ನ ಅಹಂಕಾರ ಇಲ್ಲಿಗೆ ಮುರಿತು, ನನ್ನ ತಲೆ ಮೇಲಿಡು ಸ್ವಾಮಿ, ನಾನು ಧನ್ಯನಾದೆ. ಆದರೂ ಒಂದು ವರ್ಷದಲ್ಲಿ ಒಮ್ಮೆ ಒಳಗಾಗಲಿ ಹೊಸಲಿನ ಒಳಗಾಗಲಿ ದೀಪ ಹಚ್ಚಬಾರದು, ಒಳಭಾಗದಲ್ಲಿ ಬಿಟ್ಟು ಹೊರಭಾಗದಲ್ಲಿ, ಹೊಸಲಿಂದ ಹೊರಭಾಗದಲ್ಲಿ ಎಳ್ಳು ಎಣ್ಣೆ ಮಣ್ಣಿನ ದೀಪವನ್ನು ಮಾಡಿ ಬ್ರಾಹ್ಮಣ ಹುತ್ಮಿಗೆ ದಾನವನ್ನು ಕೊಟ್ಟಿದೆ, ಅದರ ಬಲಪಡಿಮೆ ಎಂದು ವರ್ಷದಲ್ಲಿ ಒಮ್ಮೆ ಆಚರಣೆಯನ್ನು ಮಾಡುವಂತಕ್ಕಂಥ ಮಾತನ್ನು ಆ ಶ್ರೀಕೃಷ್ಣ ಪರಮಾತ್ಮನ ಕೇಳಿಕೊಂಡ್ರು. ಇವತ್ತಿಂದ ಮುಂದಿನ ಅಮಾಸೆಯವರೆಗೂ ನಾವು ಎಷ್ಟು ಭಕ್ತಿಯಿಂದ ಪರಮಾತ್ಮನ ಜ್ಞಾನವನ್ನು ಮಾಡಿ, ಮಣ್ಣಿನ ದೀಪ ಅಂದರೆ ತಾಯಿ ಅವಳು, ಎಳ್ಳು ಎಣ್ಣೆ, ಎಳ್ಳು ಅಂದರೆ ಹೆಣ್ಣು, ಎಣ್ಣೆ ಅಂದರೆ ನಮ್ಮ ಕರ್ಮ ಕಳೀತು ಅಂತ. ಆ ಬತ್ತಿ ನಮ್ಮ ಬಾಳಿನ ದಾರಿ, ಆ ಜ್ಯೋತಿ ಜಗತ್ತಿಗೆ ಬೆಳಗುವ ಒಂದು ಸಾಧನೆ. ಅದೇ ಜ್ಯೋತಿ ಅಗ್ನಿ ಆದರೆ ನಮ್ಮನ್ನು ಸುಡಬಹುದು, ಅದೇ ಅಗ್ನಿ ಜ್ಯೋತಿ ಆದರೆ ನಮ್ಮ ಬಾಳನ್ನು ಬೆಳಗಬಹುದು. ಅಂಥ ಒಂದು ದಿನ ವರ್ಷದಲ್ಲಿ ಒಮ್ಮೆ ಇಡೀ ನಾಡಿನ ಜನತೆಯೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಏತಕ್ಕೋಸ್ಕರ ಅಂದರೆ ಇದನ್ನು ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ನಾವು ಹುಟ್ಟುವುದು ತಾಯಿಯ ಹೊಟ್ಟೆಯಲ್ಲಿ, ಹೋಗುವುದು ಭೂಮಿಗೆ, ನಮ್ಮ ಮೇಲಿರೋದು ಮೂರಿಡಿ ಮಣ್ಣು. ಆ ಮೂರಿಡಿ ಮಣ್ಣಿನ ಮೇಲೆ ನಾವು ಏನು ಈ ರಾಜ್ಯಕ್ಕಾಗ್ಬೋದು, ಮುಂದಿನ ಒಂದು ಪೀಳಿಗೆಗಾಗ್ಬೋದು, ಮುಂದಿನ ಒಂದು ಜನತೆಗಾಗ್ಬೋದು, ನಾವು ಏನು ಒಂದು ಧರ್ಮ ಕಾರ್ಯವನ್ನಾಗಿರಬಹುದು, ಒಂದು ಧಾರ್ಮಿಕವಾಗಿರಬಹುದು, ನಾವೇನು ಎಲ್ಲ ಮಾಡಿರ್ತೀವೋ ಅದೆಲ್ಲವನ್ನು ಕೂಡ ಭೂಮಿಯ ಮೇಲೆ ಬಿಟ್ಟು ನಾವು ಭೂಮಿ ಒಳಗೆ ಹೋಗ್ತೀವಿ. ಚಕ್ರವರ್ತಿ ಏನಾದ, ಚತುರ್ದಶಿ ರಾಜ ಏನಾದ, ಇವೆಲ್ಲವನ್ನು ಇವತ್ತು ಬಂದಿರೋದಲ್ಲ, ಹಿಂದಿನಿಂದಲೂ ಬಂದಿರೋದು. ಅಂತ ಒಂದು ಅವಕಾಶ ಇವತ್ತು ನಮ್ಮ ಭಕ್ತ ಮುನೇಶ್ವರನ ಸನ್ನಿಧಿಯಲ್ಲಿ ದೊರಕಿದೆ. ಇವತ್ತು ನೀವೆಲ್ಲ ಸಾವಿರಾರು ಜನ ನೋಡಿದ್ರಿ. ನಿನ್ನೆ ಶುಕ್ರವಾರಕ್ಕೆ ಒಂದು ವರ್ಷ ಕಾಲ ಆಯಿತು. ಈ ಕ್ಷೇತ್ರದ ಅಪಾರವಾದಂಥ ಶಕ್ತಿವಂತ ನಂದಿರಾಜ ನಮ್ಮನ್ನ ಆಗ್ಲೇ ದೂರ ಆದ. ಆದ್ರೆ ಅವನು ಹೋಗಿಲ್ಲ. ಅವನು ಮಾಡಿರೋಂತಕ್ಕಂಥ ಸಾಧನೆ ನೋಡಿ. ಇದೇ ಈಗ ನಾನು ಸುಬ್ರಹ್ಮಣ್ಯ ಗುಡಿಯಲ್ಲಿ ಕುಂತು ಮಾತನಾಡ್ತಾ ಇದ್ದೀನಿ. ಬೆಳಗಿನ ಜಾವ 4:25 ಕಾಲದಲ್ಲಿ ಒಂದು ಮಂಕ್ರಿ ಮಣ್ಣನ್ನು ತಿಂದ. ಈ ಜಾಗದಲ್ಲಿ ಎಷ್ಟು ದೇವಾನ ದೇವಸ್ಥೆಗಳನ್ನು ಕಟ್ಟಿಸಿದಿನೋ ಎಲ್ಲ ತಾವು ಅವನ ಗೋಮಾತೆಯನ್ನು ಉಯ್ಯೋದು, ಒಂದು ಮಂಕ್ರಿ ಮಣ್ಣನ್ನು ತಿನ್ನೋದು, ಅಲ್ಲಿ ಕಟ್ಟುವಂತ ಯಾವ ವಿಘ್ನನೂ ಬರೋಕ್ಕಿಲ್ಲ. ಅದೇ ರೀತಿ ಕಷ್ಟ ಅಂತ ಬಂದವ್ರಿಗೆ ಏನೇ ಕಷ್ಟ ಇರಬಹುದು, ಅವನ್ನ ಭಕ್ತಿಯಿಂದ ಆರಾಧಿಸಿ ಆ ಭಗವಂತನಿಗೆ ಒಂದು ಹೀಡ್ಗಾಯಿ ಹಾಕಿ ಎರಡಕ್ಕೆ 9 ಕಡ್ಡಿಯನ್ನು ಹಿಡಿದು ಅವನಿಗೆ ಬೆಳಗ್ಗೆ ಬಿಟ್ಟು ಕುಂತ್ಕೊಂಡ ಅಂದ್ರೆ ಜಿಟ್ಟಿಡಿದ ಬ್ಯಾಲ್ಕೆಸಿಯೇನು ಆ ಕ್ಷಣದಲ್ಲಿ ಅವ್ರ ಕೆಲಸ ಆಯ್ತು ಅಂತ. ಯಾಕೆಂದ್ರೆ ಸಾವಿರಾರು ಜನಕ್ಕೆಲ್ಲ ಸಂತಾನ ಭಾಗ್ಯವನ್ನು ಕೊಟ್ಟ, ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಅನ್ನ ದಾಸೋಹವನ್ನು ಇಟ್ಟ, ನೂರಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟ. ಅಂತ ಮಹಾನುಭಾವನ್ನ ನಾವು ಕಳೆದುಕೊಂಡು ಒಂದು ವರ್ಷ ಕಾಲ ಆಯಿತು. ಅವನಿಂದ ನಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಅದೇ ಮುಂದಿನ ಹುಣ್ಣಿಮೆಯ ದಿವಸ ಅವನ ಲೋಕಾರ್ಪಣೆಯನ್ನ ನೊಣವಿನಕೆರೆ ಕರೇಬಸವೇಶ್ವರ ಗುರೂಜಿಯಿಂದ ಲೋಕಾರ್ಪಣೆಯನ್ನು ಮಾಡ್ತೀವಿ. ತಾವೆಲ್ಲರೂ ಕೂಡ ತಪ್ಪದೆ ಆ ಭಗವಂತನ ಒಂದು ಕೃಪೆಗೆ ನಾವು ಭಾಗಿಯಾಗಬೇಕು ಅಂತ ನಿಮ್ಮಲ್ಲಿ ಭಕ್ತಿಯಿಂದ ಬೇಡ್ಕೊಂತೀನಿ. ಯಾಕೆಂದ್ರೆ ಅದೆಲ್ಲ ನಿಮ್ಮ ಕಣ್ಣು ಮುಂದೆಲೇ ಇದೆ, ನಾನು ಹೇಳಂಗಿಲ್ಲ. ಇಲ್ಲ ನಾನು ಯಾರಿಗೇನೋ ಹಣ ಕೊಟ್ಟು ಹೇಳಿಸ್ಬೇಕಾಗಿಲ್ಲ. ಇಲ್ಲ ನೀವು ಕೊಡೋ ಹಣದಿಂದ ನಾನು ಬಿಲ್ಡಿಂಗ್ ತೆಗಿಬೇಕು, ಆಸ್ತಿ ತೆಗಿಬೇಕು, ಮನೆ ಕಟ್ಟಬೇಕು ಅಂತ ಏನಿಲ್ಲ. ನೀವು ಕೊಡೋ ಹಣದಿಂದ ಬಡ ಮಕ್ಕಳಿಗೆ ಅನ್ನದಾಸೋಹ ಆಗ್ಬೋದು, ವಿದ್ಯಾಭ್ಯಾಸ ಆಗ್ಬೋದು, ಅನೇಕ ಅವಕಾಶಕ್ಕೆ ಕಾರಣ ಆಗುತ್ತೆ. ಇಲ್ಲ ನಾನು ಸೈಟ್ ತೆಗಿಬೇಕು, ನಾನು ಬಾಡಿಗೆ ಬರಂಗ್ ಮಾಡಬೇಕು, ನಾನು ಒಳ್ಳೆ ಒಳ್ಳೆ ಕಾರ್ಗಳಲ್ಲಿ ಬರಬೇಕು ಅಂತ ನನ್ನ ಅಭಿಲಾಷೆ ನನ್ನಲ್ಲಿ ಇಲ್ಲ. ನಾಡಿನ ಜನತೆಗೆ ನಾನೊಬ್ಬ ಅವಿದ್ಯವಂತನಾಗಿ ಹುಟ್ಟಿ ಈ ಭೂಮಿಯಲ್ಲಿ ನೆಲೆಯಾಗಿ ನಿಂತು, ನಾನು ಒಬ್ಬ ಬಡವರ ಕುಟುಂಬದಲ್ಲಿ ಹುಟ್ಟಿ ನೆಲೆಯಾಗಿ ನಿಂತು ಆ ಭಗವಂತನ ಒಂದು ಕೃಪೆ ನನಗೆ ತೊಡಗಿದಾಗ ನನ್ನ ಮಾರ್ಗದರ್ಶನೆಯಲ್ಲಿ ಏನು ಬರುತ್ತದೋ ಅದನ್ನು ನುಡಿದು ನಡೆಸುವ ಶಕ್ತಿ ಆ ಭಗವಂತ ನನಗೆ ಕೊಟ್ಟ. ಅದನ್ನು ನಾಡಿನ ಜನತೆಗೆ ಹಂಚಿದೆ. ಆದರೂ ಅದೇ ರೀತಿ ಆ ಪರಮಾತ್ಮ ಅಂತಕ್ಕಂಥ ನಂದಿ ನಾನು ಹೋಗಪ್ಪ ಅಲ್ಲಿ ಬಸವಣ್ಣನ ಹತ್ರ ಕೇಳ್ಕೊಂಡು ಬಾ ಅಂದ್ರೆ ಎಣ್ಣೆ ಕುಡಿದವ್ರನ್ನ ಹತ್ರಕ್ಕೆ ತೊಗೊಳಕಿಲ್ಲ ಅವನು, ಮಟನ್ ತಿಂದವ್ರನ್ನ ಹತ್ರಕ್ಕೆ ತೊಗೊಳಕಿಲ್ಲ, ಸುಳ್ಳು ಹೇಳಿದ್ರಂತೂ ಮೊದ್ಲಿಗೆ ತಗೊಳಕಿಲ್ಲ ಅವನು.
ಒಂದೇ ನ್ಯಾಯದಲ್ಲಿ ಒಂದೇ ಧರ್ಮದಲ್ಲಿ ಅವನು ಇಟ್ಬಿಟ್ಟ ಅಂದ್ರೆ ಆ ಕೆಲಸ ನಿಂತಿದ್ದ ಜಾಗದಲ್ಲಿ ಆಗಿರೋದು. ಅಂತ ಪರಮಾತ್ಮನ 5ನೇ ತಾರೀಕು ಬುಧವಾರ 9:45ರಿಂದ 10:45 ಟೈಮಿನಲ್ಲಿ ಅವನ್ನ ಸ್ಥಾಪನೆಯನ್ನು ಮಾಡಬೇಕು. ಈಗೆಲ್ಲರೂ ನೋಡಿದ್ರಿ, ಇಲ್ಲಿ ಎಷ್ಟು ಜನ ಇದೆ ಅಷ್ಟು ಜನನೂ ನೋಡಿದ್ರಿ. ಇಲ್ಲಿನವರೆಗೂ ಇಲ್ಲೊಬ್ಬ ನನ್ನ ಭಕ್ತ ಅವನು ಹೇಳ್ತಾ ಇರೋನು, ನಿನ್ನಲ್ಲಿ ಏನೋ ಮರ್ಮ ಇದೆ, ಇಲ್ಲ ನಿನ್ನಲ್ಲಿ ಏನೋ ಮರ್ಮ ಅಂತ. ಖಂಡಿತ ನನ್ನಲ್ಲಿ ಮರ್ಮ ಇಲ್ಲ. ಇವತ್ತು ಆ ಮರ್ಮವನ್ನ ಸಭೆ ಮಧ್ಯದಲ್ಲಿ ತೋರ್ಸ್ಕೊಟ್ಟ ಆ ಬಸವಣ್ಣ, ನಾನು ಒಂಟಿ ಇರಕ್ಕಾಗಲ್ಲ, ನನ್ನ ಜೊತೆಗೆ ಇನ್ನೊಂದು ಬಸವ ಬೇಕು ಅಂತ ಕೇಳ್ಕೊಂಡಾಗ ಏನಪ್ಪ ಅಂತ ಕೇಳಿದೆ. 18 ಕೆಜಿಯಲ್ಲಿ ಶಕ್ತಿಯ ಬಸವ, ಪೀಠದ ಬಸವ, ಬೇಡಿದನ್ನ ಕೊಡುವಂತ ಬಸವ, ಎತ್ತುವ ಬಸವಣ್ಣ. ನಾವೇನ್ ಬೇಡ್ಕೊಂಡು ಎತ್ತೀವೋ ಹಾಗಾದ್ರೆ ಮೇಲ್ಕ್ ಬರಬೇಕು, ಹಾಗಲ್ಲ ಅಂದ್ರೆ ಅವನು ಎದ್ದೊಳಂಗಿಲ್ಲ. ಅಂತ ಒಂದು ಶಕ್ತಿಯ ಪೀಠವನ್ನ ನಮ್ಮ ನೊಣವಿನಕೆರೆ ಅಜ್ಜಯ್ಯನವರಿಂದ ಸ್ಥಾಪನೆ ಆಗುತ್ತೆ. ಅದೇ ರೀತಿ ನಮ್ಮ ನಂಜಾವಧೂತರವರು, ವಿಶ್ವ ಒಕ್ಕಲಿಗರ ಸ್ವಾಮೀಜಿ, ಅನೇಕ ಜನ ಶ್ರೀಗಳಿಂದ, ಸಾವಿರಾರು ಜನ ಭಕ್ತಾದಿಗಳಿಂದ ಅವತ್ತು ಸಂಜೆ 6 ಗಂಟೆಗೆ, 6:05 ಗೋಧೂಳಿ ಲಗ್ನದಲ್ಲಿ ಲಕ್ಷ ದೀಪೋತ್ಸವ ಇದೆ. ನಿಮ್ಮ ಗುರಿಯನ್ನು ನೀವೇ ನಡೆಸ್ಕೊಂಡು ಹೋಗ್ಬೇಕು. ನಾನು ನಾನು ಅಂತ ಯಾರೂ ಕೂಡ ಹೋರಾಟವನ್ನು ಮಾಡಬಾರ್ದು. ಎಷ್ಟು ಸಾವಧಾನವಾಗಿರ್ತೀರ ಅಂದರೆ ಅಷ್ಟೇ ಸಾವಧಾನವಾಗಿ ಶಾಂತತ್ವವಾಗಿ ಆ ಭಕ್ತಿಯಿಂದ ಭಗವಂತನ ಬೇಡಿದ್ದೆ ಆದರೆ ಎಲ್ಲವನ್ನು ಕೊಡುವ ಕರುಣಾ ಮಹಿಮೆ. ಇಡೀ ನನ್ನ ಎಲ್ಲ ಭಕ್ತರಿಗೂ ಒಳ್ಳೆಯದಾಗಲಿ, ನಾಡಿನ ಜನತೆಗೆ ಸುಖ ಶಾಂತಿಯನ್ನು ಕೊಡಲಿ, ಏನು ಮುಂದೆ ಬರುವಂತಕ್ಕಂಥ ಎಲ್ಲ ಸಂಕಷ್ಟವು ದೂರವಾಗಲಿ, ನನ್ನ ಭಕ್ತಾದಿಗಳು ಬೇಡಿದ ಧರ್ಮ ಅವ್ರ ಕೈಗೆ ಸೇರಲಿ, ನಿಮ್ಮ ಕ್ಷೇತ್ರ ನೀವು ಉಳಿಸಿ ನಡೆಯಬೇಕು. ಆ ಬಸವಣ್ಣನ ಈಗ 18 kg ಬಸವಣ್ಣನ ಮಾಡಿಸ್ಬೇಕು. ಇನ್ನು 11 ದಿವಸದ ಒಳಗೆ ಈಗ ಇಲ್ಲೊಬ್ಬ ಭಕ್ತನ ಕಳಿಸ್ತೀನಿ. ನಿಮ್ಮ ನಿಮ್ಮ ಕೈಯಲ್ಲಿ ಏನಿರುತ್ತೋ ಅದನ್ನು ಕೊಟ್ಟು ಆ ಭಗವಂತನ ಒಂದು ಪಾದಕ್ಕೆ ಚಿರಋಣಿಯಾಗು ಅಂತ ಹೇಳಿ ಈ ಎಲ್ಲ ಮಾತನ್ನು ನಾನು ಮುಕ್ತಾಯ ಮಾಡ್ತೀನಿ. ಇವತ್ತು ಭಾಳ ವಿಶೇಷವಾದಂಥ ದಿನ. ಎಲ್ಲರೂ ಕೂಡ ಸಾವಿರಾರು ಜನ ಕೇಳಿದ್ರು, ಗರ್ಭದ ಗುಡಿಲಿರುವ ಲಿಂಗವನ್ನೇ ಮುಟ್ಟೋದು ಕಷ್ಟ, ಈಚೆಗಡೆ 108 ಲಿಂಗವನ್ನು ಸ್ಥಾಪನೆ ಮಾಡಿದಿರಲ್ಲ ಅಂತ ಕೇಳಿದ್ರು. ಶಿವನಿಗೆ ಯಾವುದು ಜಾತಿ ಭೇದ ಯಾವುದು ಇಲ್ಲಪ್ಪ, ಅವನ್ನ ಭಕ್ತಿಯಿಂದ ಬೇಡಿದ್ದೆ ಆದರೆ ಎಲ್ಲವನ್ನೂ ಕೊಡುವ ಬಲ್ಲ ಅಂತ ಪರಮಾತ್ಮನ 108 ಬಾರಿ ಲಿಂಗವನ್ನು ಮುಟ್ಟಿ ಓಂ ನಮ ಶಿವಾಯ ಓಂ ರುದ್ರಾಯ ನಮ ಅಂತ ಹೇಳಿ 3 ಸುತ್ತು ಪ್ರದಕ್ಷಿಣೆಯನ್ನು ಮಾಡಿ 9 ಕಡ್ಡಿಯನ್ನು ಹಿಡಿದಿದ್ದೆ ಆದರೆ ನಿಮ್ಮ ಸಂಕಷ್ಟ ನಾನು ನನ್ನದು ಅಹಂಕಾರನ ಬಿಟ್ಟು, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದನ್ನು ಬಿಟ್ಟು, ಕೆಟ್ಟ ದಾರಿಯಲ್ಲಿ ಹೋಗೋದನ್ನು ಬಿಟ್ಟು, ಒಳ್ಳೆ ಮಕ್ಕಳಿಗೆ ತಂದೆ ತಾಯಿಗಳಾಗಿ ತಂದೆ ತಾಯಿಯನ್ನ ದೇವರ ಸ್ಥಾನದಲ್ಲಿ ಕೊಡಬೇಕು ಈಗಿನ ಮಕ್ಕಳು ಎಂದು. ಏಕೆಂದರೆ ನಾನು ದಿನ ಬೆಳಗ್ಗೆ ಸಾವಿರಾರು ಜನಗಳನ್ನು ನೋಡಿದ್ದೀನಿ. ಕೆಲವರು ಹೇಳ್ತಾರೆ, ಯಾಕಪ್ಪ ಬೈದ್ಬಿಡ್ತೀಯ? ನಾನು ಬೈಯಲ್ಲ, ಇರುವ ಮಾರ್ಗ ಮಾತ್ರ ನಾನು ಹೇಳ್ಬೋದಲ್ಲ. ಆದ್ದರಿಂದ ಆ ನಂದೀಶ್ವರ ಸ್ವಾಮಿಗೆ ನಾವೊಂದು ಸರಿ ಗೋವಿಂದನ ಇಕ್ಕಿ ಎಷ್ಟೇ ಜನ ಇರಲಿ ಪ್ರತಿಯೊಬ್ಬರಿಗೂ ನಾನು ನಿಮ್ಮ ಶಕ್ತಿಯನ್ನು ಕೊಡ್ತೀನಿ. ಅದೇ ರೀತಿ ನಮ್ಮ TV channel ಪಾಪ ಭಾಳ ದಿನದಿಂದ ಕ್ಷಮೆ ಪಟ್ಟು ಈ ಕ್ಷೇತ್ರವನ್ನು ಮುಂದೆ ತರಬೇಕು ಅಂತ ನಮ್ಮ ನಾರಾಯಣಪ್ಪನವರು ಬಂದಿದ್ದಾರೆ. ಅದು ಸಾಲಕ್ಕೆ ನಮ್ಮ ರಾಮಣ್ಣನವರು. ಅದೇ ರೀತಿ ಈ ಜಾಗದಲ್ಲಿ ಒಬ್ಬ ಭಕ್ತನಾಗಿ ಅನೇಕ ಸೇವೆ, ವಿದ್ಯಾಸಂಸ್ಥೆ ಮಾಡೋದಕ್ಕೆ, ದೇವಸ್ಥಾನ ಕಟ್ಟೋದಕ್ಕೆ, ಎಲ್ಲದಕ್ಕೂ ದೇವ್ರ ಮಾತು ಅಂತಲ್ಲ, ಏನಪ್ಪ ಅದು ಏನು ಚಾನಲ್ ಮಾಡಿರೋದು, ದೈವ ಧ್ವನಿ ಅಂತೇಳಿ ಈ ಕ್ಷೇತ್ರದ ಮೇಲೆ ಒಂದು ಚಾನಲನ್ನು ಮಾಡಿಬಿಟ್ರು. ಏ ಬೇಡಪ್ಪ, ಇನ್ನು ನಾನು ಅಷ್ಟು ಶ್ರೀಮಂತ ಆಗಿಲ್ಲ ಅಂತ ನಾನು ಎಷ್ಟೋ ಹೇಳಿದೆ. ಒಂದು ಕಾಲದಲ್ಲಿ ಅವ್ರು ಏನೂ ಇರಲಿಲ್ಲ, ಏನೂ ಅಂದರೆ ಏನೂ ಇರಲಿಲ್ಲ.
ಇವತ್ತು ಈ ಜಾಗಕ್ಕೆ ಒಬ್ಬ ಮಗನಾಗಿ ಅಂದರೆ ಒಂದಂತೂ ಹೇಳ್ತೀನಿ, ಯಾವುದೇ TV ಚಾನಲ್ನವರಾಗಲಿ ಮಧ್ಯಮ ವರ್ಗದವರಲ್ಲಿ ಏನು ಸತ್ಯ ಇದೆ ಆ ಸತ್ಯಕ್ಕೆ ಮಾತ್ರ ನಾವು ತಾಯಿ ಮಕ್ಕಳಾಗಬೇಕು. ಅಸತ್ಯಕ್ಕೆ ಅವಕಾಶ ಕೊಡಬಾರ್ದು, ಆಡಂಬರಕ್ಕೆ ಅವಕಾಶ ಕೊಡಬಾರ್ದು. ಇದನ್ನೆಲ್ಲ ಯಾಕೆ ಹೇಳಿದೆ ನಿಮ್ಗೆ ಅಂದ್ರೆ, ನನಗೆ ದೊಡ್ಡ ವಿದ್ಯಾವಂತಲ್ಲ, ಇವತ್ತು ನನ್ಗೆ ಆ ಅಂತಕ್ಕಂಥ ಅಕ್ಷರ ಬರೆಯೋಕ್ಕೆ ಬರಲ್ಲ, ನಾನೊಬ್ಬ ವಿದ್ಯಾವಂತ. ಆದ್ರೆ ನಾವು ಇದೇ ನಾರಾಯಣಪ್ಪನವ್ರು ಕೇಳಿದ್ರು, ಏ ಗುರುಗಳೇ ಬಂದು ಯಾಕೆ ಸುಳ್ಳು ಹೇಳ್ತಿರೋದು? ಇಲ್ಲ ಸ್ವಾಮಿ, ನಾನು ಖಂಡಿತ ಓದಿಲ್ಲ ಅಂದೆ. ಆದ್ರಿಂದ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ಅದೇ ಬಸವಣ್ಣನ ಹತ್ರ ಹೋಗಿ ಇವತ್ತು ಒಂದು ವರ್ಷ ಯಾರು ಏನು ಸಂಕಷ್ಟ ಇದೆ ಅಲ್ಲೇ ಬನ್ನಿ ಮರ ಸ್ಥಾಪನೆ ಆಗಿದೆ, ವಿಘ್ನೇಶ್ವರನ ಗುಡಿಯಾಗಿದೆ, ಸರಸ್ವತಿ ಮತ್ತು ಬಸವಣ್ಣ ಜೋಡಿ ಬಸವ ಅಂತ ಶಕ್ತಿಯ ಪೀಠ. ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ಏನಿರುತ್ತೋ ಆ ಬನ್ನಿ ಮರ ಅಂದರೆ ನಮ್ಮದು ಏನೇ ಒಂದು ಕೆಟ್ಟ ಗ್ರಹಗಳು, ಕೆಟ್ಟ ಟೈಮು ಏನೇನೋ ಹೇಳ್ತಾರೆ ಕೆಲವರು, ಮಾಟ ಅಂಥದ್ದು ಗಾಳಿ ದೇವ ಅಂತ, ನಾನಂತ ಯಾವುದು ನೋಡಿಲ್ಲ. ಅಂಥದ್ದೇನಾದರೂ ಇದ್ದಾಗ ಆ ಬನ್ನಿ ಮರವನ್ನು ಪ್ರದಕ್ಷಿಣೆ ಮಾಡಿ ವಿಘ್ನೇಶ್ವರನಿಗೆ ಒಂದು ಪೂಜೆಯನ್ನು ಮಾಡಿಸಿ ಆ ಬಸವಣ್ಣನಿಗೆ ತಲೆಯನ್ನು ಬಾಗಿಸಿದ್ದ ಆದರೆ ಎರಡೇ ಕ್ಷಣದಲ್ಲಿ ನಿಮ್ಮ ಕಷ್ಟ ಹೋಗಲಿಲ್ಲ ಅಂದರೆ ನನ್ನನ್ನು ಅಗ್ನಿಕೊಂಡ ಮಾಡಬಹುದು. ಇದು ಸತ್ಯ, ಸತ್ಯ, ಸತ್ಯ. ಏನಪ್ಪ ಇವತ್ತು ಸ್ವಾಮೀಜಿಗಳು ಇಷ್ಟ ತನಕ ಮಾತಾಡ್ಕೊಂಬಿಡಿ, ಯಾಕೆಂದ್ರೆ ಇವತ್ತು ಬಸವ ಸಣ್ಣ ಬಹಳ ರಂಗ ಆಗ್ಬಿಟ್ಟ. ಯಾಕೆಂದ್ರೆ ಗುಡಿ ಕಿತ್ತಾಕ್ತಂತ ಪುಣ್ಯಾತ್ಮ ಅವ್ನು ಮತ್ತೆ ಮೊದ್ಲು ಒಂದು ಪೂಜೆ ಕಟ್ಟಬೇಕಾಯ್ತು, ಅವ್ನು ಬರ್ಲಿಲ್ಲ ಕಟ್ಟಕ್ಕೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಂದೀಶ್ವರ ಸ್ವಾಮಿಯ ಪಾದಾರ ವಿಗತಿ ಗೋವಿಂದ, ನಂದೀಶ್ವರ ಸ್ವಾಮಿ ಪಾದಾರ ವಿಗತಿ ಗೋವಿಂದ, ನಂದೀಶ್ವರ ಸ್ವಾಮಿ ಪಾದಾರ ವಿಗತಿ ಗೋವಿಂದ. ಜೈ ನಮಃ ಪಾರ್ವತೀಪತೆ, ಜೈ ನಮಃ ಪಾರ್ವತೀಪತೆ.